Hello everyone, welcome back to my channel Shresta Kannada Vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಂದು ನನ್ನ ಒಂದು ಡೈಲಿ ರೋಟೀನ್ ವ್ಲಾಗ್ ಆಗಿರುತ್ತೆ. ಮತ್ತು ಕೆಲವೊಂದು ಲಾಂಗ್ ಫ್ರಾಕ್ಸ್ದು ಕಲೆಕ್ಷನ್ ನಿಮ್ಮ ಹತ್ರ ಇರೋದು ಸ್ವಲ್ಪ ಲಿಂಕ್ಸ್ ಶೇರ್ ಮಾಡಿ ಮತ್ತು ಕಲೆಕ್ಷನ್ ತೋರಿಸಿ ಅಂದಿದ್ರಲ್ಲ. ಸೊ ರೀಸೆಂಟಾಗಿ ನಾನು ತೊಗೊಂಡಿರೋಂಥ ಲಾಂಗ್ ಫ್ರಾಕ್ಸ್ ಕಲೆಕ್ಷನ್ ಕೂಡ ಇದೇ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದಿರ ಕೊನೆ ತನಕ ನೋಡಿ. ಸೊ ಮೇಘಾಲಯಕ್ಕೆ ಹೋಗಿ ಬಂದಾಗಿಂದ ಈ ಗಿಡಗಳು ಸರಿಯಾಗಿ ಮೇಂಟೈನ್ ಮಾಡ್ದಿರ ಅದೊಂದು ಸೆವೆನ್ ಡೇಸ್ ನೀರೆಲ್ಲ ಕಡಿಮೆ ಆಗಿ ಎಲ್ಲ ಫುಲ್ ಡ್ರೈ ಆಗಿದೆ. ಸೊ ಅದು ನೋಡಿ ಸಖತ್ ಬೇಜಾರಾಗೋಯ್ತು ನೋಡಿ. ಮೇಲೆ ಇರೋ ಗಿಡಗಳಿಗೆಲ್ಲ ನೀರೇ ಹಾಕಿಲ್ಲ, ಕೆಳಗಿರೋದಕ್ಕೆ ಮಾತ್ರ ಹಾಕಿದ್ದಾರೆ, ಮೇಲೆ ಇರೋದೆಲ್ಲ ಫುಲ್ ಈ ಥರ ಡ್ರೈ ಆಗಿದೆ. ಮತ್ತು ಮನೆ ಮುಂದೆ ದೊಡ್ಡದಾಗಿ ಮನಿ ಪ್ಲ್ಯಾಂಟ್ ಇತ್ತಲ್ವ, ಅದನ್ನು ಬಂದು ಕೋತಿ ಎಲ್ಲ ಕಿತ್ತಾಕಿ ಜಸ್ಟ್ ಇಷ್ಟೇ ಇವಾಗ ಮಿಕ್ಕಿರೋದು. ಸೊ ಅದು ಎಫೆಕ್ಟ್ ಎಷ್ಟಾಗಿದೆ ಅಂದರೆ ಒಂದು ವಾರ ಇಲ್ದಿರೋದಕ್ಕೆ ಈ ಥರ ಆಗಿದೆ. ಆ್ಯಕ್ಚುಲಿ ಹಸ್ಬೆಂಡ್ ಇರ್ತಾಯಿದ್ರು, ಬಟ್ ಅವರೂ ಟ್ರಿಪ್ ಹೋಗಿದ್ರು ಅವ್ರ ಫ್ರೆಂಡ್ಸ್ ಜೊತೆ ದಾಂಡೇಲಿಗೆ. ಅದಕ್ಕೆ ನಾವು ಬರೋಷ್ಟರಲ್ಲಿ ಈ ಥರ ಆಗಿದೆ, ಗಿಡ ಎಲ್ಲ ಹಾಳಾಗಿದೆ. ಮತ್ತು ಇವಾಗ ರೀಪಾಟಿಂಗು ಮತ್ತು ಹೊಸ ಪಾಟ್ಸ್ನೆಲ್ಲ ಆ್ಯಡ್ ಮಾಡಬೇಕು. ಸೊ ನಾವು ಎಷ್ಟೋ ಕಷ್ಟಪಟ್ಟು ಗಿಡಗಳನ್ನೆಲ್ಲ ಬೆಳೆಸಿರ್ತೀವಿ, ಸಡನ್ನಾಗಿ ಬರೋಷ್ಟರಲ್ಲಿ ಈ ಥರ ಎಲ್ಲ ಹಾಳಾಗಿದೆ ಅನ್ನೋಷ್ಟರಲ್ಲಿ ಅದು ಒಂಥರ ಟ್ರಿಪ್ಪದ ಎಂಜಾಯ್ಮೆಂಟ್ ಸಹ ಹೊಟ್ಟೋಯ್ತು ಅಂತಲೇ ಹೇಳ್ಬೋದು. ಸೊ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಗಿಡ ಎಲ್ಲ ಹಾಳಾಗಿದೆ. ಇವಾಗೆಲ್ಲ ನೆಕ್ಸ್ಟ್ ವೀಕೆಂಡ್ ಹೋಗಿ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬರಬೇಕು ಹೊಸ ಗಿಡಗಳನ್ನ. ಸೊ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ಗೆ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ಯಾವಾಗ ದೋಸೆ ಮಾಡಿದಾಗೂ ಜೊತೆಗೆ ಆಲೂಗಡ್ಡೆ ಪಲ್ಯ ಮತ್ತು ಕಡಲೆಬೀಜ ಚಟ್ನಿ ಇರುತ್ತೆ. ಸೊ ಆಲೂಗಡ್ಡೆ ಪಲ್ಯ ಮಾಡ್ದಿರೋ ದಿನ ಟೊಮೆಟೊ ಚಟ್ನಿ ಮಾಡಿಬಿಡ್ತೀನಿ, ಯಾಕಂದರೆ ಅದಕ್ಕೂ ಕಾಂಬಿನೇಷನ್ ಇಷ್ಟಪಟ್ಟು ತಿಂತಾರೆ ಅಂತ. ಸೊ ನನ್ನ ಒಂದು ಕೆಲವೊಂದು Meghalaya trip related reels R ಶಾರ್ಟ್ಸ್ನ ನೋಡಿ ಕೆಲವೊಬ್ಬರು ನನಗೆ ಪರ್ಸ್ನಲಾಗಿ ಡಿ ಎಮ್ ಮಾಡಿದ್ದೀರಾ ಇನ್ಸ್ಟಾಗ್ರಾಮಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಎಲ್ಲ. ಸೊ ಇದು ಯಾವ ರೀತಿ ಸಾಧ್ಯ ಅಂದರೆ ನೀವು ವರ್ಕಿಂಗ್ ವುಮನ್ ಆಗಿ ಮನೇಲೂ ಮೇಡ್ಸ್ ಇಲ್ಲ, ಅದ್ರ ಜೊತೆಗೆ ಈ ಥರ ಟ್ರಿಪ್ಸ್ ಎಲ್ಲನೂ ಹೋಗಿ ಬರ್ತೀರಾ, ಸೇವಿಂಗ್ಸು ಮಾಡ್ತೀರಾ, ಹೆಂಗಾಗುತ್ತೆ ಅನ್ನೋದ್ರ ಬಗ್ಗೆ ಕೆಲವೊಂದು ಟಿಪ್ಸ್ನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ನನ್ನ ಪ್ರಕಾರ ಜಸ್ಟ್ ಸೇವಿಂಗ್ಸೇ ಲೈಫಲ್ಲ, ಹಾಗಂತ ಸೇವಿಂಗ್ಸ್ ಇಲ್ದಿರ ಇರೋದು ಲೈಫಲ್ಲ, ಎರಡೂ ಈಕ್ವಲಾಗಿ ಬ್ಯಾಲೆನ್ಸ್ ಮಾಡಲೇಬೇಕಾಗುತ್ತೆ. ಸೊ ಎಸ್ಪೆಷಲಿ ನಮಗೆ ಏಜ್ ಇರೋ ಹಾಗೆ ನಾವು ಏನೇನು ನೋಡಬೇಕಂತಿದ್ದೀರಿ, ಎಲ್ಲೆಲ್ಲ ಹೋಗಿ ಬರಬೇಕು ಅಂತಿದ್ದೀವಿ, ಅಲ್ಲದೆ ಹೋಗಿ ಬರಬೇಕಾಗುತ್ತೆ. ಯಾಕಂದರೆ ಎಂಡ್ ಆಫ್ the day ಎಲ್ಲ ಸೇವಿಂಗ್ಸ್ ಮಾಡಿರ್ತೀವಿ, ಲೈಫಲ್ಲೆಲ್ಲ ಸೆಟ್ಲ್ ಆಗಿರುತ್ತೆ. ಆವಾಗ ಹೋಗ್ಬೇಕಂದ್ರೆ ಆವಾಗ ಏಜ್ ಇರಲ್ಲ, ನಮ್ಗೆ ವಯಸ್ಸು ಸಪೋರ್ಟ್ ಮಾಡಲ್ಲ. ಸೊ ಈಕ್ವಲ್ ಆಗಿ ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕು. ಬರೀ ನಾವು ಟ್ರಿಪ್ಸೇ ತಿರ್ಕೊಂಡಿರ್ತೀವಿ, ಎಂಜಾಯೇ ಮಾಡ್ತೀವಿ ಲೈಫಲ್ಲಿ ಅಂದರೆ ಅದೂ ಕರೆಕ್ಟ್ ಅಲ್ಲ.
ಯಾಕಂದರೆ ಎಲ್ಲ ಎಂಜಾಯ್ ಮಾಡಿಬಿಟ್ಟಿರ್ತೀರ, ಲಾಸ್ಟಿಗೆ ಒಂದು ಸ್ವಲ್ಪ ದಿನ ಆದಮೇಲೆ ನಿಮಗೇನಾಗುತ್ತೆ, ಏನೂ ನಾವು ಲೈಫಲ್ಲಿ ಒಂದು ಅಸೆಟ್ಸ್ ಅಂತಲೇ ಮಾಡಿಲ್ಲ ಅಂತ ಸಹ ರಿಗ್ರೆಟ್ ಆಗ್ತೀರಾ. ಸೊ ಈಕ್ವಲಿ ಬಡ್ಜೆಟ್ ಪ್ಲ್ಯಾನಿಂಗಲ್ಲಿ ಲಕ್ಸುರಿ ಅಂತ ಒಂದು ಪಾರ್ಟ್ನ ಎತ್ತಿಡಿ, ಅದನ್ನು ನೀವು ಈ ಥರ ಟ್ರಿಪ್ಸ್ಗೆ ಇಂಥದಕ್ಕೆಲ್ಲ ಯೂಸ್ ಮಾಡ್ಕೊಳ್ಳಿ. ಮತ್ತು ಸೇವಿಂಗ್ಸ್ ಅನ್ನೋದು ಮ್ಯಾಂಡೇಟ್ರಿ. ಎಲ್ಲನೂ ನಾವು ಖರ್ಚು ಮಾಡಿಬಿಡ್ತೀವಿ, ಎಲ್ಲನೂ ನಾವು ಟ್ರಿಪ್ಸೇ ಹೋಗ್ಬಿಟ್ಟು ಬಂದುಬಿಡ್ತೀವಿ ಅಂದ್ರೂ ಆಗಲ್ಲ. ಸೊ ಎರಡೂ ಮ್ಯಾನೇಜ್ ಮಾಡ್ಕೊಂಡು ಹೋಗೋದೇ ಲೈಫು. ಹಾಗಂತ ಜಸ್ಟು ಸೇವಿಂಗ್ಸೇ ಮಾಡ್ತೀವಿ, ಲಾಸ್ಟಲ್ಲಿ ಲೈಫ್ ಎಂಜಾಯ್ ಮಾಡ್ತೀವಿ ಅಂದ್ರೂ ಆವಾಗ ಏಜ್ ಇರಲ್ಲ. ಸೊ ಜೀವನ ಒಂದೇ ಸಲ ದೇವ್ರು ಕೊಟ್ಟಿರೋದು ನಮಗೆ, ಎಲ್ಲನೂ ಈಕ್ವಲಾಗಿ ಎಂಜಾಯ್ ಮಾಡ್ಕೊಂಬನ್ನಿ ಅಂತ. ಈ ಕಡೆ ನಮ್ಮ ಒಂದು ತಾಯಿ ಪಾತ್ರನೂ ನಾವು ನಿರ್ವಹಿಸಬೇಕು, ಫ್ಯಾಮ್ಲಿಗೂ ಟೈಮ್ ಕೊಡಬೇಕು. ಅಂದರೆ ಎಸ್ಪೆಷಲಿ ವುಮೆನ್ಸ್ಗೆ ಸಖತ್ತು ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ. ಮಕ್ಕಳಿಗೆ ತಾಯಿ ಥರ ನಮ್ಮ ಒಂದು ರೋಲ್ನ ಪ್ಲೇ ಮಾಡಬೇಕಾಗುತ್ತೆ, ಮತ್ತು ಹಸ್ಬೆಂಡ್ಗೆ ವೈಫ್ ಥರ ಇರಬೇಕಾಗುತ್ತೆ, ಪೇರೆಂಟ್ಸ್ಗೆ ಮಗಳ ಥರ ಇರಬೇಕಾಗುತ್ತೆ. ಅಷ್ಟೇ ಅಲ್ದಿರ ಆಫೀಸ್ಗೆ ಹೋದಾಗ ಅಲ್ಲಿ ಒಂದು ಕರಿಯರ್ ಓರಿಯೆಂಟೆಡ್ ವುಮೆನ್ ಥರನೂ ಇರಬೇಕಾಗುತ್ತೆ. ಸೊ ಅದೇ ಅಷ್ಟು ಮಲ್ಟಿ ಟಾಸ್ಕಿಂಗ್ ಹುಡುಗಿರ್ ಕೈಲಿ ಅಷ್ಟೇ ಮಾಡೋಕ್ಕಾಗುತ್ತೆ. ಎಸ್ಪೆಷಲಿ ವುಮೆನ್ಸ್ are strong ಅನ್ನೋದು ಅದಕ್ಕೆ. ಸೊ ತುಂಬ ಜನ ಡಿಮೋಟಿವೇಟ್ ಏನಕ್ಕೆ ಆಗ್ತೀರಾ ಅಂದರೆ ಕಂಪ್ಯಾರಿಸನಿಂದ. ಸೊ ಇವಾಗ ನಾನು ಎಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ ನನಗೆ ಅದ್ರದ್ದು ಈಕ್ವಲ್ ಸಪೋರ್ಟ್ ನಮ್ಮ ಫ್ಯಾಮ್ಲಿಯಿಂದ ಸಿಗ್ತಾ ಇರುತ್ತೆ, ಅದಕ್ಕೋಸ್ಕರನೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಸೊ ನಮ್ಮ ಒಂದು ಲೈಫ್ ಸ್ಟೈಲ್ ನಿಮ್ಮ ಒಂದು ಲೈಫ್ ಸ್ಟೈಲ್ ಸೇಮ್ ಇರಲ್ಲ. ನಿಮಗೆ ಹೆಲ್ಪ್ ಸಿಗ್ತಾ ಇಲ್ಲ ಫ್ಯಾಮ್ಲಿಯಿಂದ ಅಂದ್ರೆ ಆಬ್ವಿಯಸ್ಲಿ ನಿಮ್ಮ ಕೈಯಲ್ಲಿ ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಸೊ ಇನ್ನೊಬ್ಬರ ಲೈಫ್ನ ನೋಡಿ ಅಯ್ಯೋ ನಾನು ಅವ್ರ ಥರ ಮ್ಯಾನೇಜ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಡಿಮೋಟಿವೇಟ್ ಮಾಡೋದನ್ನು ಬಿಡಿ. ಸೊ ನಿಮ್ಮ ಒಂದು ಲೈಫ್ ಸ್ಟೈಲ್ ಪ್ರಕಾರ ನಿಮ್ಮ ಒಂದು ಸಿಚುವೇಷನಲ್ಲಿ ನೀವು ಇವಾಗ ಏನು ಮಾಡ್ತಾಯಿದ್ದೀರಾ ಅದರಲ್ಲಿ ನೀವು ಕರೆಕ್ಟಾಗಿದ್ದೀರಾ ಅಂತ ಒಂದು ಸೆಲ್ಫ್ ಮೋಟಿವೇಟ್ ಮಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ಸೊ ಯಾರು ಯಾರನ್ನೂ ಕಂಪೇರ್ ಮಾಡ್ಕೋಬೇಡಿ. ಎಸ್ಪೆಷಲಿ ಎಲ್ಲರೂ ಎಲ್ಲ ಫೇಸಸ್ನೂ ದಾಟಿನೇ ಬಂದಿರ್ತಾರೆ. ನಿಮ್ಮದು ಆ ರೇಸಲ್ಲಿ ಇನ್ನೂ ಹಿಂದಿದ್ದೀರಾ, ಮುಂದಕ್ಕೆ ಹೋಗೋಕ್ಕೆ ಟೈಮ್ ಬೇಕಷ್ಟೆ. ಸೊ ನನ್ನ ಒಂದು ಲೈಫ್ ಸ್ಟೈಲಲ್ಲಿ ನಾನು ಈ ಒಂದು ಸೋಷಿಯಲ್ ಮೀಡಿಯಲ್ಲಿ ಏನು ತೋರಿಸ್ತೀನಲ್ಲ ಅದರಲ್ಲೆಲ್ಲೂ ಸ್ಯಾಡ್ ಮೂಮೆಂಟ್ಸ್ ಆಗಲಿ ಅಂಥದನ್ನು ನಾನು ತೋರಿಸ್ಕೊಂಡಿರಲ್ಲ. ಜಸ್ಟು ನಂದು ಹ್ಯಾಪಿದೇನಿತ್ತು ಅದನ್ನೇ ಅಷ್ಟೇ ನಾನು ಅಲ್ಲಿ ಆ್ಯಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಪ್ರತಿಯೊಬ್ಬರು ಅಷ್ಟೇ ಅಲ್ವಾ, ಇವಾಗ ಒಂದು ಮೆಮೊರೀಸ್ ಆಗಲಿ ಫೋಟೋಸ್ ಆಗಲಿ ಏನನ್ನ ಶೇರ್ ಮಾಡಿದ್ರೆ ಅದು ಜಸ್ಟ್ ಅವ್ರದ್ದು ಹ್ಯಾಪಿ ಫೇಸ್ ಇರುತ್ತೆ, ಬಟ್ ಎಲ್ಲೋ ಒಂದು ಕಡೆ ಸ್ಯಾಡ್ ಮೂಮೆಂಟ್ಸು ಇರುತ್ತೆ, ಅದನ್ನು ಯಾರೂ ಸೋಷಿಯಲ್ ಮೀಡಿಯಲ್ಲಿ ಶೇರ್ ಮಾಡೋಕ್ಕೆ ಇಷ್ಟಪಡಲ್ಲ. ಸೊ ಯಾರ್ದು ಲೈಫ್ ಪರ್ಫೆಕ್ಟ್ ಇರಲ್ಲ. ಸೊ ಈ ಸೋಷಿಯಲ್ ಮೀಡಿಯಲ್ಲಿ ತುಂಬಾ ನಾವು ಈ ಒಂದು ರೀಲ್ಸ್ ಇಂಥದ್ದೆಲ್ಲ ನೋಡಿದಾಗ ಬೇಜಾರಾಗುತ್ತೆ, ಅಯ್ಯೋ ಅವರೆಷ್ಟು ಚೆನ್ನಾಗಿ ಅವ್ರ ವೈಫ್ನ ನೋಡ್ಕೊಳ್ತಾರೆ, ಎಷ್ಟು ಸರ್ಪ್ರೈಸ್ ಗಿಫ್ಟ್ಸ್ ಕೊಡ್ತಾರೆ, ಸೆಲೆಬ್ರೇಷನ್ಸ್ ಅವ್ರದ್ದು ಎಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ, ಈ ಥರ ಕಂಪೇರ್ ಮಾಡ್ಕೊಳ್ತೀವಿ ಲೈಫ್ನ. ನೈಂಟಿ ನೈನ್ ಪರ್ಸೆಂಟ್ ವುಮೆನ್ಸ್ದು ಮೆಂಟಾಲಿಟಿ ಹಂಗೆ ಇರುತ್ತೆ, ಕಂಪ್ಯಾರಿಸನ್ಸ್ ಅಂತೂ ಮಾಡೇ ಮಾಡ್ತಾರೆ. But end of the day ಏನಾಗುತ್ತೆ ಅಂದರೆ ಒನ್ ಇಯರ್ ಟೂ ಇಯರ್ಸ್ ಆದಮೇಲೆ ನೋಡಿ ಡಿವೋರ್ಸಿಗೆ ಬಂದಿರುತ್ತೆ. ಹಾಗೆ ತುಂಬ ಅತಿಯಾಗಿ ಮಾಡಿರೋರ್ದೆಲ್ಲ ನಾವು ತುಂಬ ಅಂತ ಎಕ್ಸಾಂಪಲ್ಸ್ ನೋಡ್ಬೋದು ಇವಾಗ ಸೋಷಿಯಲ್ ಮೀಡಿಯಾಲಿ.
ಸೊ ಯಾಕಂದರೆ ಯಾವತ್ತೂ ಅಷ್ಟೇ ತುಂಬ ಅತಿಯಾದಷ್ಟು ಅದು ಬೇಗನೆ ಹಾಳಾಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾವತ್ತೂ ನಾರ್ಮಲ್ ಇರಬೇಕು, ತುಂಬ ಎಕ್ಸ್ಪೆಕ್ಟೇಷನ್ ಇರಬಾರ್ದು. ಸೆಲೆಬ್ರೇಷನ್ಸ್ ಅಂತ ನನ್ನ ಪ್ರಕಾರ ಅಂದರೆ ಇಡೀ ಫ್ಯಾಮ್ಲಿ ಜೊತೇಲಿ ಕೂತ್ಕೊಂಡು ಒಂದು ಒಳ್ಳೆ ಡಿನ್ನರ್ಗೆ ಹೋಗಿ ಬಂದ್ರೂ ಸಾಕು. ಇಲ್ಲ ಮನೆಯಲ್ಲೇ ಅಡುಗೆ ಮಾಡ್ಕೊಂಡು ಜೊತೆಲೆಲ್ಲ ಕೂತ್ಕೊಂಡು ತಿಂತೀವಲ್ಲ, ಅದರಲ್ಲೇ ನೆಮ್ಮದಿ ಇರುತ್ತೆ. ಸೊ ಆದರೆ ಸೆಲೆಬ್ರೇಷನ್ಸ್ ಮಾಡಿ, ಬಟ್ ಇನ್ನೊಬ್ರು ಮಾಡ್ತಾಯಿದ್ದಾರೆ ನಮ್ಮ ಲೈಫಲ್ಲೂ ಇರಬೇಕು ಇಂಥ ಕಂಪ್ಯಾರಿಸನ್ಸ್ ಬಿಟ್ಬಿಡಿ. ಸೊ ಅತಿಯಾದ ಎಕ್ಸ್ಪೆಕ್ಟೇಷನ್ಸಿಂದ ಆದಷ್ಟು ನಮ್ಮ ಮೆಂಟಲ್ ಪೀಸ್ ತುಂಬ ಹಾಳಾಗುತ್ತೆ. ಸೊ ನಾನು ಇಲ್ಲಿ ತನಕ ಯಾರಿಂದನೂ ತುಂಬ ಎಕ್ಸ್ಪೆಕ್ಟೇಷನ್ ಅಂತ ಇಟ್ಕೊಳ್ಳಲ್ಲ, ಅಂದರೆ ನನಗೆ ಈ ಥರ ಮಾಡಬೇಕು ಆ ಥರ ಮಾಡಬೇಕು ಅಂತ. ಅದರಿಂದನೇ ನನಗೆ ಮೆಂಟಲ್ ಪೀಸು ಸಖತ್ತು ನೆಮ್ಮದಿಯಾಗಿರುತ್ತೆ. ಯಾಕಂದರೆ ಎಕ್ಸ್ಪೆಕ್ಟ್ ಮಾಡಿದಷ್ಟು ಅವ್ರು ಮಾಡಲಿಲ್ಲ ಅಂದರೆ ಅದರಿಂದ ಜಾಸ್ತಿ ಮೆಂಟಲ್ ಪೀಸ್ ಹಾಳಾಗುತ್ತೆ. ಸೊ ಆದಷ್ಟು ಅವರಿಂದ ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರೋ ನೀವು ಅದನ್ನು ತೋರ್ಸೋಕ್ಕೆ ಟ್ರೈ ಮಾಡಿ. ಅಂದರೆ ಒಬ್ಬರಿಂದ ಪ್ರೀತಿ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೆ ಆ ಪ್ರೀತಿನ ನೀವು ತೋರಿಸಿ, ಮತ್ತೆ ಅವ್ರು ತೋರಿಸ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಬೇಡಿ. ಇದರಿಂದ ಅರ್ಧ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸೊ ನಮ್ಮ ಖುಷಿ ಇನ್ನೊಬ್ರಿಗೆ ತೋರಿಸೋವಂಥ ಖುಷಿಯಲ್ಲಿರುತ್ತೆ ಅಂತ ಯಾವಾಗ ನೀವು ರಿಯಲೈಸ್ ಆಗ್ತೀವೋ ಅವತ್ತು ನಿಮ್ಮ ಒಂದು ಫ್ಯಾಮ್ಲಿ ಸಹ ಪೀಸ್ಫುಲ್ಲಾಗಿರುತ್ತೆ. ಏನೂ ಒಂಥರ ಏನೂ ಇಲ್ಲ ಅಂದ್ರೂ ಅದರಲ್ಲೇ ನೆಮ್ಮದಿ ಕಂಡ್ಕೊಳ್ಳೋದು ಕಾಣ್ತೀರಾ. ಕಂಪ್ಯಾರಿಸನ್ಸ್ ಬಿಟ್ಬಿಡಿ. ಮತ್ತು ನಿಮ್ಮ ಕೈಲಾದಷ್ಟು ಕಷ್ಟಪಟ್ಟು ದುಡೀರಿ, ಸೋಂಬೇರಿತನದಿಂದ ಇರಬೇಡಿ. ಸೊ ಯಾವತ್ತು ನಿಮ್ಮ ಒಂದು ಲೈಫಲ್ಲಿ ತುಂಬ ಹಾರ್ಡ್ ವರ್ಕಿಂಗ್ ಇರ್ತೀರೋ, ಎಂಡ್ ಆಫ್ the day ಎಲ್ಲೋ ಒಂದು ಕಡೆ ನಿಮಗೂ ಒಂದು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಮತ್ತು ಎಲ್ಲೋ ಒಂದು ಕಡೆ ಹೋಲ್ ಡೇ ನೀವು ಯುಟಿಲೈಸ್ಡ್ ಆಗಿರ್ತೀರ, ಎಲ್ಲೂ ಬೇರೆ ಕಡೆ ಡೈವರ್ಟ್ ಆಗೋಕ್ಕೆ ಚಾನ್ಸಸ್ ಇರಲ್ಲ. ಸೊ ಹಾರ್ಡ್ ವರ್ಕಿಂಗ್ ಪೀಪಲ್ ಯಾವಾಗೂ ಅಷ್ಟೇ ನೆಮ್ಮದಿಯಾಗಿರ್ತಾರೆ. ಸೊ ನಾನಿಲ್ಲಿ ಯಾರನ್ನೂ ಪರ್ಸ್ನಲಿ ಹರ್ಟ್ ಮಾಡಬೇಕಂತ ಈ ಒಂದು ಮಾತು ಹೇಳ್ತಾ ಇಲ್ಲ. ನನಗೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ನನಗೆ ಏನು ಅನಿಸಿದೆಯೋ ಅಷ್ಟನ್ನಷ್ಟೇ ಶೇರ್ ಮಾಡಿದ್ದೀನಿ. ಇದರಲ್ಲಿ ತಪ್ಪು ಸಹ ಇರ್ಬೋದು, ಯಾವುದು ನಿಮಗೆ ಅನ್ವಯಿಸಲ್ಲ, ಅದನ್ನು ಇಗ್ನೋರ್ ಮಾಡಿ. ಇವಾಗ ಒಂದು ಪಾರ್ಸೆಲ್ ಬಂತು. ಆ್ಯಕ್ಚುಲಿ ನ್ಯೂ ಇಯರ್ಗೆ ಅಂತ ಒಂದು ಲಾಂಗ್ ಫ್ರಾಕ್ ಆರ್ಡ್ರ್ ಮಾಡಿದ್ದೆ. ಅದು ನೋಡಿದ್ರೆ ನ್ಯೂ ಇಯರ್ ಆದಮೇಲೆ ಬಂದಿದೆ. ಬಟ್ ಎನಿವೇಸ್ ನನ್ನ ಹತ್ರ ಇನ್ನೊಂದು ಲಾಂಗ್ ಫ್ರಾಕ್ ಇತ್ತು ಬ್ಲೂ ಕಲರ್, ಅದನ್ನು ವೇರ್ ಮಾಡ್ಕೊಂಡು ಹೋಗಿದ್ದೆ, ಅದು ತುಂಬ ಚೆನ್ನಾಗಿತ್ತು. ಇವಾಗ ನಾನು ಒಂದು ಸ್ವಲ್ಪ ಯಾಕೆ ಯಾವಾಗೂ ಬ್ಲ್ಯಾಕು ಬ್ಲೂ ರೆಡ್ ಈ ಶೇಡ್ಸೇ ಅಂತ ಈ ಸಲ ಡಿಫ್ರೆಂಟಾಗಿ ಆರೆಂಜ್ ಶೇಡ್ ಆರ್ಡ್ರ್ ಮಾಡಿದ್ದೆ. ಸಖತ್ ಬ್ಯೂಟಿಫುಲ್ ಆಗಿದೆ. ಡಾರ್ಕ್ ಆರೆಂಜ್ ಫ್ಲವರ್ಸ್ ಬಂದಿದೆ ಲೈಟ್ ಆರೆಂಜ್ ಮೇಲೆ. ಯೂಶ್ವಲಿ ನನ್ನ ನೈಟೀಸು ಇಂಥದನ್ನೆಲ್ಲ ಜಾಸ್ತಿ ವೇರ್ ಮಾಡಲ್ಲ. ಸೊ ಒಂಥರ ಕಂಫರ್ಟಬಲ್ ಆಗಿರಬೇಕಾದ್ರೆ ಯೂಶ್ವಲಿ ನೈಟೀಸ್ನೇ ವೇರ್ ಮಾಡ್ತಾರೆ. ಬಟ್ ಸಮೌ ನನಗೆ ಪರ್ಸ್ನಲಿ ಅದು ಇಷ್ಟ ಆಗಲ್ಲ. ಸೊ ನೈಟೀಸ್ಗೆ ಆಲ್ಟರ್ನೇಟಿವ್ ಆಗಿ ಈ ಥರ ಲಾಂಗ್ ಫ್ರಾಕ್ಸ್ನ ಪರ್ಚೇಸ್ ಮಾಡ್ತೀನಿ. ಮತ್ತು ತುಂಬ ಜನ ಈ ಲಾಂಗ್ ಫ್ರಾಕ್ಸ್ ಬಗ್ಗೆ ನೀವು ಲಿಂಕ್ಸ್ ಶೇರ್ ಮಾಡಿ, ನಿಮ್ಮ ಹತ್ರ ಇರೋದು ಎಲ್ಲದ್ರದ್ದು ಲಿಂಕ್ ಶೇರ್ ಮಾಡಿ, ಇಲ್ಲಾಂದರೆ ಕಲೆಕ್ಷನ್ ತೋರಿಸಿ ಅಂತ ಫುಲ್ಲು ನನಗೆ ಕಮೆಂಟ್ಸಲ್ಲಿ ಬರ್ತಾ ಇರುತ್ತೆ. ಅಂದರೆ ನನ್ನ ಡೈಲಿ ರೋಟೀನ್ ವ್ಲಾಗ್ಸಲ್ಲಿ ನಾನು ವೇರ್ ಮಾಡಿರೋ ಡ್ರೆಸ್ಸಸ್ ಬಗ್ಗೆ. ಸೊ ಇವತ್ತು ರೀಸೆಂಟಾಗಿ ಏನೇನು ಪರ್ಚೇಸ್ ಮಾಡಿದ್ದೀನಲ್ವ, ಅಂದರೆ ನಾವು ಟ್ರಿಪ್ಪಿಗೆಲ್ಲ ಹೋಗಿದ್ನಲ್ವ ಅಲ್ಲಿ ಹಾಕಿರೋದು, ಮತ್ತು ಇವಾಗ ಏನು ತೊಗೊಂಡಿದ್ದೀನಿ ಇಷ್ಟದಷ್ಟೇ ಲಿಂಕ್ಸ್ ಶೇರ್ ಮಾಡಿರ್ತೀನಿ. ಏಕೆಂದರೆ ಎಲ್ಲದ್ರದ್ದು ಅಂದರೆ ನಾನು ಚೆಕ್ ಮಾಡಬೇಕು ಎಲ್ಲಿ ಪರ್ಚೇಸ್ ಮಾಡಿದ್ದೀನಿ, ಅದು ತುಂಬ ಹಳೇದು ಆಗಿರ್ಬೋದು, ಲಿಂಕ್ಸ್ ಸಿಗ್ದಿರೇ ಇರ್ಬೋದು. ಬಟ್ ರೀಸೆಂಟಾಗಿ ಇರುವಂಥ ಎಲ್ಲ ಲಾಂಗ್ ಫ್ರಾಕ್ಸ್ದು ಶೇರ್ ಮಾಡ್ತೀನಿ. ನೋಡ್ತಾ ಇರ್ಬೋದು, ಇದು ವೇರ್ ಮಾಡಿಕೊಂಡ್ರೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಒಂದು ಲಾಂಗ್ ಫ್ರಾಕ್ ಅಂತ. ಸಖತ್ ಕಂಫರ್ಟಬಲ್ ಆಗಿ ಸಹ ಇದೆ. ಮತ್ತು ಈ ಒಂದು ಸ್ಲೀವ್ಸ್ದು ಡಿಸೈನ್ ನಂಗೆ ತುಂಬಾ ಇಷ್ಟ ಆಯಿತು, ಒಂಥರ ಟ್ರೆಂಡಿಯಾಗಿದೆ. ಸೊ ಎಲ್ಲೂ ಒಂಥರ ಆಡಾಗಲ್ದಿರ ಮನೆಯಲ್ಲಿ ನೀವು ನಾರ್ಮಲಾಗಿ ನೈಟೀಸ್ ಥರನೇ ಈ ಒಂದು ಲಾಂಗ್ ಫ್ರಾಕ್ಸ್ನ ವೇರ್ ಮಾಡಿ ಕಂಫರ್ಟಬಲ್ ಆಗಿರ್ಬೋದು. ಮತ್ತು ಸಖತ್ ಟ್ರೆಂಡಿಯಾಗೂ ಇರುತ್ತೆ. ಮತ್ತು ನೀವೆಲ್ಲಾದರೂ ಔಟಿಂಗ್ ಇಂಥದ್ದೆಲ್ಲ ಹೋಗ್ಬೇಕಾದ್ರೂ ಇದು ಸಖತ್ ಬ್ಯೂಟಿಫುಲ್ ಆಗಿದೆ. ಸೊ ಈ ಒಂದು ವ್ಲಾಗಲ್ಲಿ ಇನ್ನೊಂದು ನಾನು ಸ್ಟಾರ್ಟಿಂಗಲ್ಲಿ ಹಾಕ್ಕೊಂಡಿದ್ದೀನಲ್ಲ, ಆ ಒಂದು ಲಾಂಗ್ ಫ್ರಾಕ್ದು ಸಹ ಲಿಂಕ್ ಶೇರ್ ಮಾಡಿರ್ತೀನಿ. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ಸೊ ನಾನು ಆ್ಯಕ್ಚುಲಿ ಇದು ಟ್ರಿಪ್ಪಿಗೆ ಅಂತ ತೊಗೊಂಡಿದ್ದಿದ್ದು ಡಾರ್ಕ್ ಬ್ಲೂ ಫ್ರಾಕು. ಇದು ನಾನು ಇವಾಗ ನ್ಯೂ ಇಯರ್ಗೆ ವೇರ್ ಮಾಡಿದ್ದೆ. ಸೊ ಈ ಒಂದು ಫ್ರಾಕ್ದು ಸಹ ಲಿಂಕ್ ಶೇರ್ ಮಾಡಿರ್ತೀನಿ. ಇದಂತೂ ಸಖತ್ತು ಕಂಫರ್ಟಬಲ್ ಆಗಿ ಸಖತ್ ಟ್ರೆಂಡಿಯಾಗಿದೆ. ನೀವು ಸ್ವಲ್ಪ ದಪ್ಪ ಇದ್ರೂ ಇದು ಒಂದು ಸ್ವಲ್ಪ ದಪ್ಪಕ್ಕೇನು ಕಾಣಲ್ಲ, ಯಾಕಂದರೆ ಇದು ಶಿಫಾನ್ ಮೆಟೀರಿಯಲ್ ಆಗಿರೋದ್ರಿಂದ ಸ್ವಲ್ಪ ತೆಳ್ಳಗೆ ಕಾಣಿಸ್ತೀರ. ಸೊ ಸ್ವಲ್ಪ ಹೆಲ್ತಿ ಮತ್ತು ಪ್ಲಂಪಿ ಇರೋರಿಗೆ ಈ ಥರ ಲಾಂಗ್ ಫ್ರಾಕ್ ಸಖತ್ ಸೂಟ್ ಆಗುತ್ತೆ. ಇದು ಇನ್ನೊಂದು black with red colour. So almost ಇಲ್ಲಿ ವ್ಲಾಗಲ್ಲಿ ಫೋರ್ ಲಾಂಗ್ ಫ್ರಾಕ್ಸ್ನ ಶೇರ್ ಮಾಡಿದ್ದೀನಿ. ಇದೊಂದು ಬ್ಲ್ಯಾಕು ಮತ್ತು blue colour previous new year ದಿನ ಹಾಕಿರೋದು, ಆರೆಂಜ್ ಇವತ್ತು ಡೆಲಿವರಿ ಬಂದಿರೋದು, ಮತ್ತು ಆಲ್ರೆಡಿ ಲೈಟ್ ಬ್ಲೂ ಕಲರ್ ನಾನು ಏನು ವೇರ್ ಮಾಡಿದ್ದೀನಲ್ಲ ಅದರ ಲಿಂಕ್ ಸಹ ಶೇರ್ ಮಾಡ್ತೀನಿ. ಸೊ ಇವತ್ತು ಮಧ್ಯಾಹ್ನದ ಊಟಕ್ಕೆ ಸ್ವಲ್ಪ ಪಾಲಕ್ ಪಪ್ಪು ಮಾಡ್ಕೊಂಡಿದ್ದೆ. ಸ್ವಲ್ಪ ಆಫೀಸ್ ಕೆಲಸ ಸ್ವಲ್ಪ ಜಾಸ್ತಿ ಇರೋದ್ರಿಂದ ನನಗೆ ಪಲ್ಯ ಎಲ್ಲ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಬಟ್ ಅಮ್ಮ ಇವಾಗ ಅವರೆಕಾಯಿ ಸೀಸನ್ ಅಲ್ವಾ, ಸೊ ಅವರೆಕಾಯಿ ಸ್ವಲ್ಪ ಕಾಳು ಮತ್ತು ಇದಕ್ಕಿ ಎಲ್ಲ ಕಳಿಸಿದ್ರು. ನೆನ್ನೆ ಎಲ್ಲ ಇದಕ್ಕಿನ ಬೇಳೆ ಸಾರು ಮಾಡಿದ್ದೆ, ಮೊನ್ನೆ ಎಲ್ಲ ಕಾಳು ಸಾರು ಮಾಡಿದ್ದೆ. ಇನ್ನೂ ಸ್ವಲ್ಪ ಅವರೆಕಾಯಿ ಹಂಗೆ ಇದೆ, ಅದು ಇದಕ್ಕೆ ಬೇಕು. ಅದಕ್ಕೆ ಮತ್ತೆ ರೆಗ್ಯುಲರಾಗಿ ಅವರೆಕಾಯಿ ಮಾಡಿದ್ರೆ ಬೇಜಾರು ಮಾಡ್ಕೊಳ್ತಾರೆ ಅಂತ ಇವತ್ತು ಸೊಪ್ಪು ಸಾರು ಮಾಡಿದ್ದೀನಿ. ಜೊತೆಗೆ ಅಮ್ಮ ಸ್ವಲ್ಪ ಮಿಕ್ಸ್ಚರೆಲ್ಲ ಕಳಿಸಿದ್ರು, ಅವರೆಕಾಯಿ ಮಿಕ್ಸ್ಚರು, ಅದ್ರ ಜೊತೆ ಇವತ್ತು ಕಾಂಬಿನೇಷನ್ ತಿಂದೆ. ಮತ್ತು ಇನ್ನೊಂದು ಗುಡ್ ಥಿಂಗ್ ಏನಂದರೆ, ಈ ಮಂತಿಗೆ ಈ ಒಂದು ಗೋಲ್ಡ್ ಶೀಟ್ ನಾನು ಏನು ಸ್ಟಾರ್ಟ್ ಮಾಡಿದ್ನಲ್ವ, ನಿಮ್ಮ ಜೊತೆ ಶೇರ್ ಮಾಡಿದ್ದೆ ಸ್ಟಾರ್ಟ್ ಮಾಡಿದ ಮಂತು, ಈ ಮಂತಿಗೆ ಲೆವೆನ್ ಮಂತ್ಸ್ ಕಂಪ್ಲೀಟ್ ಆಗಿದೆ. ಮಾರ್ಚಲ್ಲಿ ಸ್ಟಾರ್ಟ್ ಮಾಡಿದ್ದು ಇವಾಗ ಜನ್ವರಿಗೆ ಮುಗ್ದಿದೆ, ಲೆವೆನ್ ಮಂತ್ಸ್ ಕಂಪ್ಲೀಟ್ ಆಗಿದೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಈ ಒಂದು ಗೋಲ್ಡ್ ಶೀಟ್ ಯೂಸ್ ಮಾಡ್ಕೊಂಡು ಏನು ಗೋಲ್ಡ್ ತೊಗೊಂಡೆ ಅಂತ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ತೀನಿ. ಸೊ ಹಾಗೂ ನಿಮಗೆ ನಾನು ಏನು ತೊಗೋಬೋದು ಅಂತ ನಿಮ್ಗೆ ಏನಾದರೂ ಅನಿಸಿದ್ರೆ ಅದನ್ನು ಕಮೆಂಟ್ಸಲ್ಲಿ ತಿಳಿಸಿ, ನೋಡೋಣ ನಿಮಗೆ ಕರೆಕ್ಟಾಗಿರುತ್ತಾ ಅಂತ. ಮಧ್ಯಾಹ್ನ ಒಂದು ಒಳ್ಳೆ ಮಸಾಲ ಟೀ ಮಾಡ್ಕೊಂಡಿದ್ದೆ. ಈ ನಡುವೆ ಅಂತೂ ಈ ಒಂದು ಟೀಗೆ ಅಬ್ಸೆಸ್ಡ್ ಹೋಗಿದ್ದೀನಿ. ಡೈಲಿ ಈವ್ನಿಂಗ್ ಟೈಮ್ಸು ಟೀ ಇಲ್ಲ ಅಂದರೆ ಒಂಥರ ಡೇ ಮುಗಿಯಲ್ಲ ಅನ್ನೋ ಥರ ಆಗೋಗಿದೆ. ಸೊ ಇಯರ್ ಎಂಡ್ ಆಗಿರೋದ್ರಿಂದ ಸ್ವಲ್ಪ ರೆಕಗ್ನಿಷನ್ಸ್ ಈ ಥರ ಬ್ಲೂ ಪಾಯಿಂಟ್ಸ್ ಎಲ್ಲ ಕೊಡ್ತಾರೆ ಆಫೀಸಲ್ಲಿ. ಅದರಲ್ಲಿ ಡಾಮಿನೋಸ್ದು ಒಂದು ವೋಚರ್ ತೊಗೊಂಡಿದ್ದೆ ತೌಸಂಡ್ ರುಪೀಸ್ದು. ನನ್ನ ರೆಗ್ಯುಲರ್ ವ್ಯೂವರ್ಸ್ ಏನಾರು ಆಗಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಯೂಶ್ವಲಿ ಏನಾದರೂ ಕಂಟಿನ್ಯೂಸ್ ಆಗಿ ಫೋರ್ ಫೈವ್ ಟೈಮ್ಸು ಸ್ಲಿಪ್ ಟೆಸ್ಟಲ್ಲಿ ಔಟ್ ಆಫ್ ಫುಡ್ ತೆಗ್ದಿದ್ರೆ ಅವ್ರು ಏನು ಕೇಳಿದ್ರೂ ಒಂದು ತಿನ್ನೋದು ಐಟಮ್ ಕೊಡಿಸ್ತೀನಿ. ಸೊ ಯೂಶ್ವಲಿ ಅವ್ರು ಕೇಳೋದು ಪಿಜ್ಜಾನೇ. ಸೊ ಇವತ್ತು ಇವಾಗ ಆ ಥರ ಸ್ಲಿಪ್ ಟೆಸ್ಟಲ್ಲಿ ಕಂಟಿನ್ಯೂಸ್ ಆಗಿ four times out of food ಬಂದಿದ್ದೀವಿ ಅಂದಿದ್ದಕ್ಕೆ ಪಿಜ್ಜಾ ತರಿಸಿದ್ದೆ. ಸೊ ಈ ಸಲ ಚೀಸ್ ಬರ್ಸ್ಟ್ ಪಿಜ್ಜಾ ತರಿಸ್ತೇನೆ, ಒನ್ ಆಫ್ my favourite ಅಂತಲೇ ಹೇಳ್ಬೋದು.
ಬಟ್ ಸ್ವಲ್ಪ ಕ್ಯಾಲೋರೀಸ್ ಜಾಸ್ತಿ ಇರುತ್ತೆ. ಒನ್ಸ್ ಇನ್ ಎ ವೈಲ್ ತಿನ್ನೋದ್ರಲ್ಲಿ ಏನು ತಪ್ಪಿಲ್ಲ. ಬಟ್ ಎಷ್ಟೊಂದು ಜನ ಇದಕ್ಕೆ ಅಗೇನ್ಸ್ಟ್ ಇರ್ತೀರ, ಪಿಜ್ಜಾ ಎಲ್ಲ ತಿನ್ನಬಾರ್ದು, ಅದು ಅನ್ಹೆಲ್ತಿ ಫುಡ್ ಅಂತ. ರೆಗ್ಯುಲರಾಗಿ ಏನು ನಾವು ತಿನ್ನಲ್ಲ, ಯಾವಾಗಾದರೂ ಈ ಥರ ಒಂದು ಸ್ಮಾಲ್ ಪಾರ್ಟಿ ಇಲ್ಲ ಸೆಲೆಬ್ರೇಷನ್ಸ್ ಅಂತ ಮಾಡಬೇಕಾದ್ರೆ ಅವರು ಪಟ್ಟಿರೋ ಕಷ್ಟಕ್ಕೆ ಒಂದು ರೆಕಗ್ನಿಷನ್ ಕೊಡಬೇಕಂತ ಇನ್ ಬಿಟ್ವೀನ್ ಈ ಥರ ಒಂದು ಸ್ಮಾಲ್ ಪಿಜ್ಜಾ ಪಾರ್ಟಿ ಅನ್ನೋದು ಇರುತ್ತೆ ಅವಾಗವಾಗ. ಸೊ ನೆಕ್ಸ್ಟು ಇನ್ನು ಅವರೆಕಾಳು ಅಮ್ಮ ಕಳಿಸಿದ್ರಲ್ಲ, ಇನ್ನು ಸ್ವಲ್ಪ ಇತ್ತು, ಅದನ್ನು ಇದಕ್ಕೆ ನಾಳೆ ಇದಕ್ಕಿನ ಬೇಳೆ ಮಾಡೋಣ ಅಂತ ಇಲ್ಲೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದ್ರದ್ದು ರೆಸಿಪಿ ಶೇರ್ ಮಾಡಿ ಇದಕ್ಕಿನ ಬೇಳೆ ಮಾಡೋದು ಅನ್ನೋದು ಕೇಳಿದ್ದೀರಾ. ನೆಕ್ಸ್ಟ್ ವ್ಲಾಗಲ್ಲಿ ಆ ಗೋಲ್ಡ್ ಶಾಪಿಂಗ್ ಜೊತೆಗೆ ಈ ಇದಕ್ಕಿನ ಬೇಳೆ ಸಾರ್ದು ರೆಸಿಪಿ ಸಹ ಶೇರ್ ಮಾಡ್ತೀನಿ. ಸೊ ಇದು ಒಂಥರ ಆಫೀಸ್ ಕೆಲಸ ಎಲ್ಲ ಮುಗಿಸಿ ಆಲ್ರೆಡಿ ಫುಲ್ಲು ಸ್ಟ್ರೈನ್ ಆಗೋಗಿದೆ. ಬಟ್ ನೋಡಿ ಕಾಳು ಕಲರ್ ಬೇರೆ ಚೇಂಜ್ ಆಗಿದೆ ಫ್ರಿಜ್ಜಲ್ಲಿ ಇಟ್ಟಿರೋದಕ್ಕೆ. ಯಾಕಂದರೆ ಅಮ್ಮ ಆಲ್ರೆಡಿ ಇದಕ್ಕೆ ಕಳಿಸಿದ್ರು, ಅದೊಂದು ದಿನ ಮಾಡಿದ್ದೆ. ಮತ್ತು ಕಾಳು ಸ್ವಲ್ಪ ಕಳಿಸಿದ್ರು, ಅದರಲ್ಲಿ ಹಾಫ್ ಕಾಳು ಡೈರೆಕ್ಟಾಗಿ ಹುಳಿ ಸಾರು ಮಾಡಿದ್ದೆ, ಇನ್ನೂ ಒಂದು ಸ್ವಲ್ಪ ಕಾಳು ಹಂಗೆ ಇತ್ತು. ಇವತ್ತು ಮಾಡೋಣ ಅಂದರೆ ಮತ್ತೆ ಕಂಟಿನ್ಯೂಸ್ ಆಗಿ ಅವರೆಕಾಯಿ ಅಂತಾರೆ ಅಂತ in between one day break ಕೊಟ್ಟು ಸೊಪ್ಪು ಸಾರು ಮಾಡಿದ್ದೆ. ಸೊ ಇವಾಗ ನಾಳೆಗೆ ಇದಕ್ಕೆ ಇಡ್ತಾ ಇದ್ದೀನಿ. So almost one and half ಅವರೇ ಆಯಿತು ಇಷ್ಟು ಇದಕ್ಕೆ ಎಲ್ಲ ಮಾಡೋ ಅಷ್ಟರಲ್ಲಿ. ಮಕ್ಳಿಗೂ ಸ್ವಲ್ಪ ಇವಾಗ ಎಕ್ಸಾಮ್ಸ್ ಎಲ್ಲ ನಡೀತಾ ಇದೆ. ಎಕ್ಸಾಮ್ಸ್ ಅನ್ನೋದಕ್ಕಿಂತ ಯೂನಿಟ್ ಟೆಸ್ಟ್ ನಡೀತಾ ಇದೆ. ಸೊ ಅವ್ರನ್ನೆಲ್ಲ ಪ್ರಿಪೇರ್ ಮಾಡಿ ಆಫೀಸ್ ಕೆಲಸ ಎಲ್ಲ ಮುಗಿಸಿ ಇದೆಲ್ಲ ಮಾಡೋಷ್ಟರಲ್ಲಿ ಇರೋ ಎನರ್ಜಿ ಎಲ್ಲ ಡ್ರೈನ್ ಆಗೋಗಿರುತ್ತೆ ಈ ನೈಟ್ ಆಗೋಷ್ಟರಲ್ಲಿ ಅಂತಲೇ ಹೇಳ್ಬೋದು. ಬಟ್ ಸಮ್ಹೌ ನನಗೆ ಎಷ್ಟೇ ಲೇಟ್ ಆದ್ರೂ ಕಿಚನ್ ಕೌಂಟರ್ಸ್ ಎಲ್ಲ ಕ್ಲೀನ್ ಮಾಡ್ದಿರ ನಂಗೆ ನಿದ್ದೆನೇ ಬರೋಲ್ಲ. ಸೊ ಇವಾಗ ನಂದು ರಿಮೈನಿಂಗ್ ಟಾಸ್ಕ್ ಎಲ್ಲ ಮುಗಿಸಿ ಇನ್ನು ನನ್ನ ದಿನನ ಎಂಡ್ ಮಾಡ್ತಾಯಿದ್ದೀನಿ. ಹೋಪ್ಫುಲಿ ಈ ಒಂದು ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಕೊನೆ ತನಕ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ thank you ಹೇಳ್ತಾ, ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ನೋಡ್ತಾ ಇದ್ದೀರಾ, ಇಲ್ಲ ನೀವೇನಾದರೂ ಫಸ್ಟ್ ಟೈಮ್ ವ್ಯೂವರ್ಸ್ ಆದರೆ ದಯವಿಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ನಿಮ್ಮ ಒಂದು ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆ ಈ ಒಂದು ವ್ಲಾಗ್ನ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.